ಉಚಿತ ಶಿಕ್ಷಣ ಇರ್ಬೋದು, ಉಚಿತ ಪಾಠಶಾಲೆ ಇರ್ಬೋದು, ಅವೆಲ್ಲವನ್ನು ವ್ಯವಸ್ಥಿತವಾಗಿ ಮುಂದುವರಿಸುವಂಥ ಕೆಲಸವನ್ನ ಜಗದ್ಗುರು ಬಸವರಾಜ ಸ್ವಾಮೀಜಿಯವರು ಸಹಿತ ಮಾಡಿದ್ರು ಅನ್ನುವಂಥ ಮಾತನ್ನ ಬಹಳ ಹೆಮ್ಮೆಯಿಂದ ನಾವಿಲ್ಲಿ ಹೇಳ್ಬೇಕಾಗ್ತದೆ. ಅದ್ರ ಜೊತೆಗೆ ಇವತ್ತು ಇವತ್ತಿನ ಪೂಜೆ, ಇವತ್ತೇನೋ ಪೀಠಾಭಿಷೇಕ ಆಗ್ತಾ ಇದೆ, ಅವರ ಜಗದ್ಗುರು ಗುರುಸಿದ್ದೇಶ್ವರ ಪೂಜ್ಯ ಗುರುಬಸವ ಸ್ವಾಮೀಜಿಯವರು ಅವರ ಒಂದು ನೇತೃತ್ವವಾಗಿ ಈ ಮಠಕ್ಕೆ ಸಿಕ್ಕಿದ್ದು ಎಲ್ಲ ಭಕ್ತಾದಿಗಳಿಗೆ ಒಂದು ಪುಣ್ಯದ ಕೆಲಸ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತೇನೆ. ಆ ರೀತಿ ಒಂದು ಸುಶಿಕ್ಷಿತರು ಮತ್ತು ಹೆಚ್ಚಿನ ವಿದ್ಯಾರ್ಜನೆಯನ್ನು ಮಾಡಿ ಈ ಒಂದು ಮಠದ ನೇತೃತ್ವವನ್ನು ಇವತ್ತು ಶ್ರೀಗಳು ತೆಗೆದುಕೊಳ್ತಾ ಇದ್ದಾರೆ. ಅವರ ನೇತೃತ್ವದಲ್ಲಿ ಮಠ ಒಂದು ಹೆಮ್ಮರವಾಗಿ ಬೆಳೀಲಿ, ಸಂಸ್ಥೆಗಳು ಹೆಮ್ಮರವಾಗಿ ಬೆಳೀಲಿ ಮತ್ತು ಸಮಾಜದ ಎಲ್ಲ ಬಂಧುಗಳಿಗೆ ಅದು ಹೆಚ್ಚಿನ ರೀತಿಯಂತ ಒಂದು ಆದರ್ಶ ಆಗಲಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತೇನೆ. ಮತ್ತು ಇದರ ಜೊತೆಗೆ ಇವತ್ತು ದೇವರ ದಾಸಿಮಯ್ಯ ದೇವರ ದಾಸಿಮಯ್ಯನವರ ಪರಂಪರೆಯನ್ನ ಇನ್ನೂ ಹೆಚ್ಚು ಪರಿಣಾಮಕಾರಿಯಾಗಿ ಮುಂದುವರಿಸುವಂಥ ಕೆಲಸವನ್ನು ಮಾಡಬೇಕಾಗಿದೆ. ಆ ಶರಣರ ಚಿಂತನೆ ಏನಿದೆ ಅದು ನಿಜವಾಗಿ ಅನುಷ್ಠಾನ ಆಗುವಂಥ ಕೆಲಸ ಇವತ್ತು ಆಗಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ನಾಡಿನಲ್ಲಿರ್ತಕ್ಕಂಥ ಮಠ ಮಾನ್ಯಗಳು, ಗುರು ಹಿರಿಯರು ಅವರೇನೊಂದು ಆದರ್ಶ ಹಾಕ್ತೀವಿ, ಆ ರೀತಿಯಲ್ಲಿ ಭಕ್ತರು ನಡ್ಕೊಳ್ಳುವಂಥದ್ದು. ಹೀಗಾಗಿ ಇವತ್ತು ಶಿವಾಚಾರ್ಯ ಮಹಾ ಮಹಾಸ್ವಾಮೀಜಿಯವರು ಹೇಳಿದ್ರು, ಈಗ ಈಗ ಮಾತಾಡುವಂಥ ಸಂದರ್ಭದಲ್ಲಿ ಪೂಜ್ಯ ಶಿವಾಚಾರ್ಯ ಸ್ವಾಮೀಜಿಯವರು, ಇವತ್ತೇನು ಸಮಾಜದಲ್ಲಿ ಯಾವ ರೀತಿ ಅಂಕುಡೊಂಕಿದೆ, ಮಠಮಾನ್ಯಗಳಲ್ಲಿ ಗುರು ಹಿರಿಯರಲ್ಲಿ ಸಹಿತ ಕೆಲವೊಂದು ಅಂಕುಡೊಂಕಿದೆ. ಅದನ್ನು ಮೀರಿ ಇವತ್ತು ನಾವು ಸಮಾಜಕ್ಕೆ ದಿಕ್ಸೂಚಿಯನ್ನು ತೋರಿಸಬೇಕಾಗಿದೆ ಅನ್ನುವಂಥದ್ದು. ಅದಕ್ಕಾಗಿ ಇವತ್ತು ಗುರುಗಳ ಒಂದು ಆದರ್ಶ ಪರಂಪರೆ ನಮ್ಮ ನಾಡಿನಲ್ಲಿದೆ. ಅದು ಕೇವಲ ಕರ್ನಾಟಕ ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿ ಗುರು ಪರಂಪರೆ, ಮಠಾಧೀಶರ ಒಂದು ನೇತೃತ್ವ, ಅವರ ಒಂದು ಆದರ್ಶ, ಅದರ ಮೇಲೆ ಇವತ್ತು ಲಕ್ಷಾಂತರ ಭಕ್ತಾದಿಗಳು ಇವತ್ತು ನಡೆಯುವಂತದ್ದಿದೆ. ಆ ಹಿನ್ನೆಲೆಯಲ್ಲಿ ಅವರು ಯಾವ ರೀತಿ ಆದರ್ಶವಾದ ಒಂದು ಸಮಾಜ ಕಟ್ಟುವಂಥದ್ದು, ಆದರ್ಶದ ನೀತಿಗಳನ್ನು ಹೇಳ್ತಾರೆ, ಆ ರೀತಿ ನಡೆಯುವಂಥ ಭಕ್ತಾದಿಗಳು ಇಲ್ಲಿ ದೇಶದಲ್ಲಿ ಇದ್ದಾರೆ, ನಾಡಿನಲ್ಲಿ ಇದ್ದಾರೆ. ಹೀಗಾಗಿ ಆ ಆದರ್ಶವನ್ನು ಮೆರೆಯುವಂಥ ಕೆಲಸ ಮತ್ತು ದೇವರ ದಾಸಿಮಯ್ಯ ಅವರ ಪರಂಪರೆ ಏನಿದೆ, ಅವರ ಶರಣರ ತತ್ವ ಏನಿದೆ, ಆ ರೀತಿಯಲ್ಲಿ ನಡ್ಕೊಳ್ಳುವಂಥ ಕೆಲಸ ಇವತ್ತು ಆಗ್ಬೇಕಾಗಿದೆ. ಅದರಲ್ಲಿ ಇವತ್ತು ನಮ್ಮ ದೇಶ, ನಮ್ಮ ನಾಡು ಏನಿದೆ, ಈ ಒಂದು ಪರಂಪರೆ, ನಮ್ಮ ದೇಶದ ಸಂಸ್ಕೃತಿ ಪರಂಪರೆಯನ್ನ ಅದನ್ನು ನಡೆಸ್ಕೊಂಡು ಹೋಗುವಂಥ ಒಂದು ಸಮಾಜ ಇದೆ, ಜನ ಇದೆ, ಭಾರತ ದೇಶದ ಜನ, ನಮ್ಮ ನಾಡಿನ ಜನ ಇದ್ದಾರೆ. ಹೀಗಾಗಿ ಅದ್ರ ಮೇಲೆ ಒಂದು ಭಕ್ತಿ ಭಾವ ಇದೆ, ಮಠ ಪರಂಪರೆ ಇದೆಯಲ್ಲ, ಅದ್ರ ಮೇಲೆ ಹೆಚ್ಚಿನ ರೀತಿಯಂತ ಒಂದು ನಂಬಿಕೆ ವಿಶ್ವಾಸ ಇದೆ. ಆ ನಂಬಿಕೆ ವಿಶ್ವಾಸದ ರೀತಿಯಲ್ಲಿ ಇವತ್ತು ಮಠಮಾನ್ಯಗಳು ನಡ್ಕೊಂಡು ಹೋದ್ರೆ ಒಂದು ದೊಡ್ಡದಾದಂಥ ಒಂದು ಸಾಮಾಜಿಕ ಪರಿವರ್ತನೆ ನಮ್ಮ ದೇಶದಲ್ಲಿ, ನಮ್ಮ ನಾಡಿನಲ್ಲಿ ಆಗಲಿಕ್ಕೆ ಸಾಧ್ಯತೆ ಅನ್ನುವಂಥ ಮಾತನ್ನ ಈ ಸಂದರ್ಭ ಹೇಳ್ತೀನಿ. ಹೀಗಾಗಿ ಈ ರೀತಿಯಾದಂಥ ಕಾರ್ಯಕ್ರಮ ನೋಡಿ ಎಷ್ಟು ಹತ್ತಾರು ಸಾವಿರ ಸಂಖ್ಯೆಯಲ್ಲಿ ಇವತ್ತು ಸಮಾಜ ಬಂಧುಗಳು ಇಲ್ಲಿ ಬಂದು ಸೇರ್ತೀವಿ. ಯಾಕಂದ್ರೆ ಸ್ವಾಮೀಜಿಯವರ ಮೇಲೆ ಇರುವಂತ, ಧರ್ಮದ ಮೇಲೆ ಇರುವಂತ ಒಂದು ನಂಬಿಕೆ ವಿಶ್ವಾಸ, ಸಮಾಜದ ಮೇಲೆ ಇರುವಂತ ನಂಬಿಕೆ ವಿಶ್ವಾಸ. ಅದಕ್ಕಾಗಿ ನೀವೆಲ್ಲರೂ ಇಲ್ಲಿ ಕೂಡಿ ಸಮಾಜದ ಬಗ್ಗೆ ಚಿಂತನೆ ಮಾಡುವಂಥದ್ದು, ಸಂಘಟನೆ ಮಾಡುವಂಥದ್ದು, ಸಮಾಜದ ಒಳಿತಿಗಾಗಿ ಪೂಜ್ಯ ಶ್ರೀಗಳವರ ನೇತೃತ್ವದಲ್ಲಿ ನಾವು ಕೆಲಸ ಮಾಡಬೇಕು ಅನ್ನುವಂಥ ಒಂದು ಹುಮ್ಮಸ್ಸಿದೆಯಲ್ಲ, ಅದೇ ಈ ಒಂದು ಕಾರ್ಯಕ್ರಮದ ಸಾಕ್ಷಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಬಯಸ್ತೇನೆ. ಈ ಪರಂಪರೆ ಮುಂದುವರಿಬೇಕು ಅನ್ನುವಂಥ ಮಾತನ್ನು ಹೇಳಿ, ಇವತ್ತು ದೇಶದಲ್ಲಿ, ನಾಡಿನಲ್ಲಿ ಒಂದು ಶಾಂತಿ ನೆಲೆಸಬೇಕಾಗಿದೆ. ಸಮಾಜ ಸಮಾಜಗಳಲ್ಲಿ ಏನೊಂದು ಸಂಘರ್ಷ ನಡೀತಾ ಇದೆ, ಆ ಸಂಘರ್ಷ ನಿಲ್ಲಬೇಕಾಗಿದೆ. ದೇಶ ದೇಶಗಳಲ್ಲಿ ಯುದ್ಧ ಮತ್ತೊಂದು ಅಶಾಂತಿಗೆ ಕಾರಣವಾದಂಥ ಹಲವಾರು ಘಟನೆಗಳು, ಅದನ್ನು ನಿಲ್ಲಿಸುವಂತ ಶಕ್ತಿ ಇವತ್ತು ಯಾರಾದ್ರೂ ಇದ್ರೆ ಅದು ಪೂಜ್ಯ ಶ್ರೀಗಳವರು, ಧರ್ಮ ಪೀಠಗಳಿಗೆ ಆ ಶಕ್ತಿ ಇದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀವಿ. ಆ ಪರಂಪರೆಯನ್ನು ಮುಂದುವರಿಸುವಂಥ ಕೆಲಸ ಇವತ್ತು ಪಟ ಪಟಾಭಿಷೇಕ ತೆಗೆದುಕೊಂಡಂಥ ಹಿರಿಯ ಶ್ರೀಗಳವರು ಅವರ ಒಂದು ನೇತೃತ್ವದಲ್ಲಿ ನಡೀಲಿ. ಈ ಮಠದ ಪರಂಪರೆ ಇನ್ನೂ ಹೆಚ್ಚು ಪರಿಣಾಮಕಾರಿ ಆಗಲಿ ಎನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇಂಥ ಒಂದು ಕಾರ್ಮಿಕ ಈ ಧಾರ್ಮಿಕ ಕಾರ್ಯಕ್ರಮದಲ್ಲಿ ನನಗೂ ಮಾ- ಮಾತಾಡಲಿಕ್ಕೆ ಅವಕಾಶ ಕೊಟ್ಟು ಗೌರವ ಕೊಡಿದಂಥ ಎಲ್ಲ ಸಂಘಟಕರಿಗೂ ಸಹಿತ ನಾನು ಅಭಿನಂದನೆಗಳನ್ನು ಸಲ್ಲಿಸಿ, ನನ್ನ ಕೃತಜ್ಞತೆಗಳನ್ನು ಹೇಳಿ ನನ್ನ ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.